ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ನಿಮ್ಗೆ ತೋರಿಸ್ತಾ ಇರೋದೇನೆಂದರೆ, ಇಲ್ಲಿ ಲೈಟ್ ಕಂಬ ಏನಿದೆಯಲ್ಲ, ಇಲ್ಲಿಂದ ಈ ಟ್ಯಾಕ್ಟ್ರಿಗೆ CurrentShock ಆಗಿದೆ. ಇದು ಹೇಗಾಯಿತು ಅಂತ ಅಂದರೆ, ಇವರು ರೋಟ್ರಿ ಹೊಡೆಯುವಾಗ ಟ್ಯಾಕ್ಟ್ರನ್ನು ತಗೊಂಡೋಗಿದ್ದಾರೆ. ಗೈಗೆ ಪೂರ್ತಿ ಬಳ್ಳಿ ಸುತ್ತಕೊಂಡಿರೋದ್ರಿಂದ ಗೊತ್ತಾಗಿರೋದಿಲ್ಲ. ಟ್ಯಾಕ್ಟ್ರು ರೋಟ್ರಿಗೆ ಗೈ ಸಿಕ್ಕು ಅದೇನಾಗಿದೆ, ಕಟ್ ಸಿಗಾಕೊಂಡಿದೆ. ಅದನ್ನು ರಿವರ್ಸಲ್ಲಿ ತೆಗೆದು ಬಿಡಿಸೋಣ ಅಂತ ಹೇಳಿ ಲೈಟಾಗಿ ರಿವರ್ಸ್ ತಗೊಂಡಿದ್ದಾಗ ಆ ಲೈಟ್ ಕಂಬದಲ್ಲಿ ವೈಯರ್ಗೆ ಆ್ಯಕ್ಟಿವ್ ಇರುವಂಥ ವೈರ್ಗೆ ಆ ಗೈ ಟಚ್ ಆಗಿ ಶಾಕ್ ಆಗಿದೆ. ಶಾಕ್ ಆದಾಗ ಟಯರೆಲ್ಲ ಬರ್ಸ್ಟಾಗಿ ನೋಡಿ ಹೇಗಾಗಿದೆ ಅಂತ ಹೇಳಿ ಟ್ಯಾಕ್ಟ್ರು ಪೂರ್ತಿ ಸಂಪೂರ್ಣವಾಗಿ ಎರಡು ಟಯರು, ಮೂರು ಟಯರ್ ಏನಿದೆ, ಮೂರು ಟಯರ್ಗಳು ಬರ್ಸ್ಟ್ ಆಗಿದ್ದಾವೆ. ಮತ್ತು ಡ್ರೈವರ್ ಏನಿದ್ದಾನೆ ಅವನು ಕೀಯನ್ನು ಆಫ್ ಮಾಡೋಕ್ಕೆ ಹೋದಾಗ ನೋಡಿ ಇದೇ ತಂತಿ ಸುಟ್ಟೋಗಿರೋದು. ಸುಟ್ಟಿರೋದಕ್ಕೆ ಪ್ರಾಣಾಪಾಯದಿಂದ ಬಚಾವಾಗಿದ್ದಾನೆ ಅಂತಲೇ ಹೇಳ್ಬೋದು. ಡ್ರೈವರ್ ಕೀ ಆಫ್ ಮಾಡುವಾಗ ಅವನಿಗೂ ಕೂಡ ಗಾಯಗಳಾಗಿದ್ದಾವೆ. ಹುಷಾರಾಗಿ ಕೆಲಸ ಮಾಡಿ, ಮುನ್ನೆಚ್ಚರಿಕೆಯಿಂದ ಇರಿ. ಇಲ್ಲಿ ನಮ್ಮ ಪ್ರಾಣಕ್ಕೆ ನಾವೇ ಜವಾಬ್ದಾರರಾಗಿರ್ತೀವಿ, ಯಾರೂ ಕೂಡ ಏನೂ ಮಾಡೋದಕ್ಕಾಗಲ್ಲ. ಯಾವ ಪ್ರಮಾಣದಲ್ಲಾಗಿದೆ ಅಂತ ನೀವು ನೋಡ್ಬೋದು. ಅಲ್ಲಿ ನೆಲ ಎಲ್ಲ ಸುಟ್ಟು ಕಪ್ಪಾಗಿದೆ, ಪೂರ್ತಿ ಕಪ್ಪಾಗಿ ಹೋಗಿದೆ ನೋಡಿ ನೆಲ ಎಲ್ಲ ಪೂರ್ತಿಯಾಗಿ.